ಕರ್ನಾಟಕ ಲಲಿತಕಲಾ ಅಕಾಡೆಮಿ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಆಯೋಜಿಸಿರುವ ಮನೆಗೊಂದು ಕಲಾಕೃತಿಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಇಂದಿನಿಂದ ಇದೇ 21ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷ ಪ. ಸ. ಕುಮಾರ್, ಚಿತ್ರಕಲಾ ಪರಿಷತ್ ಅಧ್ಯಕ್ಷ ಡಾಕ್ಟರ್ BL Shankar, Lalitakala ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಕಮಲಾಕ್ಷಮ್ಮ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಲಕ್ಷ ಜನ ಬಂದು.
ಬಳಿಕ ಪ. ಸ. ಕುಮಾರ್, ಮನೆಗೊಂದು ಕಲಾಕೃತಿಗಳನ್ನು ತಲುಪಿಸಲು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕಲಾಕೃತಿಗಳ ಮಾರಾಟ ಹಮ್ಮಿಕೊಳ್ಳಲಾಗಿದೆ ಎಂದರು.
ವೆಂಕಟೇಶ್ ಅವರು ಹೇಳ್ತಾ ಇದ್ರು, ಸರ್, ಕರ್ನಾಟಕ ಲಲಿತಕಲಾ ಅಕಾಡೆಮಿಗೆ 60 ವರ್ಷ ಆಗಿದೆ. 60 ವರ್ಷದ ಇತಿಹಾಸದಲ್ಲಿ 600 ಕಲಾಕೃತಿಗಳು ಮತ್ತು ಒಂದು 100-200 ಡ್ರಾಯಿಂಗ್ಸ್ಗಳೆಲ್ಲ ಸೇರಿ ಒಟ್ಟು 700 ಕೃತಿಗಳನ್ನು ಪ್ರದರ್ಶನ ಮಾಡ್ತಾ ಇರೋದು ಪ್ರಪ್ರಥಮವಾಗಿ ನಾವು ಮಾಡ್ತಾ ಇದ್ದೇವೆ. ಸೊ ನಾವು ನಮ್ಮ ಪಾಡಿಗೆ ನಾವು ಖುಷಿ ಪಡ್ಬೋದು ಅಂತ ಹೇಳಿದ್ರು. ನಿಜವಾಗ್ಲೂ ಅದು ಒಂದು ಖುಷಿ ಪಡುವಂಥ ವಿಚಾರನೆ.
ಚಿತ್ರಸಂತೆ
ಡಾಕ್ಟರ್ BL Shankar, ಸರ್ಕಾರ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಹೆಚ್ಚಿನ ಗಮನ ನೀಡಬೇಕಾಗಿದೆ ಎಂದು ಹೇಳಿದರು.
ರಾಷ್ಟ್ರದ ಪ್ರಮುಖ ಪ್ರತಿಷ್ಠಿತ ಅನ್ನೋದು ರಾಷ್ಟ್ರದ ಪ್ರಮುಖ ಕಲಾವಿದರ ಒಂದು ಶೋ ಮಾಡಬೇಕು ಅನ್ನೋದು ಈ ಸರ್ತಿ ನಾವು ತೀರ್ಮಾನ ಮಾಡಿದ್ದೇವೆ. ಬೈ ಇನ್ವಿಟೇಷನ್ ಅದು ಮಾರ್ಚ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಚಿತ್ರಕಲಾ ಪರಿಷತ್ನಲ್ಲಿ ನಡೀತದೆ. ಅದು ಮಾರ್ಚ್ 5ರಿಂದ 9ರವರೆಗೆ ನಡೀತದೆ. ಅದೊಂದು ಪ್ರಥಮ ಪ್ರಯೋಗ ಬೆಂಗಳೂರಿನಲ್ಲಿ. ಇದುವರೆಗೆ ಯಾರೋ ಕೆಲವರು ಸಣ್ಣ ಪ್ರಮಾಣದಲ್ಲಿ ಮಾಡಿದರು, ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿಲ್ಲ.
ಚಿತ್ರಕಲಾ ಪರಿಷತ್ ಪ್ರಧಾನ ಕಾರ್ಯದರ್ಶಿ ಶಶಿಧರ್ SN, ಕಲಾವಿದರನ್ನು ಮತ್ತು ಕಲೆಗಳ ಉಳಿಕೆಗೆ ಚಿತ್ರಕಲಾ ಪರಿಷತ್ತು ನಿರಂತರ ಪ್ರಯತ್ನ ಮಾಡುತ್ತಿದೆ ಎಂದು ತಿಳಿಸಿದರು.
ಅವರು ಪ್ರತಿ ಸರಿ ಚಿತ್ರಕಲಾ ಪರಿಷತ್ಗೆ ಭೇಟಿ ಕೊಡೋಕೆ ಬಂದಾಗಲೆಲ್ಲ ಒಂದು ಹೊಸ ಯೋಚನೆಯೊಂದಿಗೆ ಬರೋದು, ಒಂದು ಹೊಸ ಯೋಚನೆ ಮತ್ತು ಒಂದು ಹೊಸ ಯೋಜನೆ ಎರಡು ಇಟ್ಕೊಂಡು ಬಂದು ಚರ್ಚೆ ಮಾಡ್ಲಿಕ್ಕೆ ಬರ್ತಾರೆ. ಸೊ ಅವರ ಶ್ರಮ ಸಾರ್ಥಕವಾಗಲಿ, ಕಲಾವಿದರ ಅಭಿವೃದ್ಧಿಗೆ, ಕಲೆಯ ಅಭಿವೃದ್ಧಿಗೆ ಇನ್ನಷ್ಟು ಕಾರ್ಯಕ್ರಮಗಳನ್ನು ಲಲಿತಕಲಾ ಅಕಾಡೆಮಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಿ.
ಪೇಂಟಿಂಗ್ ಬಗ್ಗೆ
ವೀಕ್ಷಕ ಮಹಾವೀರ್ ಜೈನ್, ಅತ್ಯಂತ ಕಡಿಮೆ ಬೆಲೆಗೆ ಚಿತ್ರಕಲೆಗಳು ಮಾರಾಟಕ್ಕೆ ಲಭ್ಯವಿರುವುದು ಸಂತಸದ ಸಂಗತಿ ಎಂದರು.
we were lucky to have an exhibition of this kind happening in Bangalore, and I could buy 9 of them. And there are plenty of good work. Those who are not yet visited this place should visit and buy lots of good work available here.